ಒಂಬತ್ತು ಗಂಟೆ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ವರುಣಾದಲ್ಲಿ siddaramaiah ಪುತ್ರ ಯತೀಂದ್ರಗೆ ಘೇರಾವ್ ಹಾಕಲಾಗಿದೆ. ಗ್ರಾಮದೊಳಗೆ ಪ್ರವೇಶಿಸದಂತೆ ಯತೀಂದ್ರಗೆ ತಡೆಯೊಡ್ಡಲಾಯಿತು. ವರುಣಾ ಕ್ಷೇತ್ರದ ಮುದ್ದುಬೀರನಹುಂಡಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಸಾರ್ವಜನಿಕರ ಕುಂದುಕೊರತೆ ಸಭೆಯನ್ನ ನಡೆಸೋದಕ್ಕೆ ಅಂತ ಯತೀಂದ್ರ ಬಂದಿದ್ರು. ಆದರೆ yathindra siddaramaiah ಹಿಡಿದು ಎಳೆದಾಡಿದ್ದಾರೆ ಗ್ರಾಮಸ್ಥರು. ರಸ್ತೆ ಕಾಮಗಾರಿ ಸಂಬಂಧ ಯತೀಂದ್ರರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ ಇಲ್ಲಿನ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಪೂರ್ಣಗೊಂಡಿಲ್ಲ. ಹಾಗಾಗಿ ಗ್ರಾಮಸ್ಥರು ಒತ್ತಾಯ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧು, ಈ ಮುದ್ದಬೀರನ ಹುಂಡಿಯಲ್ಲಿ ಇಷ್ಟು ದೊಡ್ಡ ಆಕ್ರೋಶ ವ್ಯಕ್ತ ಆಗೋದಕ್ಕೆ ಏನ್ ಕಾರಣ? ಯತೀಂದ್ರ ಅವರ ವಿರುದ್ಧ ಏನಾದ್ರೂ ಅಲ್ಲಿ ವಿರೋಧ ಇದೆಯಾ ಅಥವಾ ಅಲ್ಲಿ ಏನು ಕೆಲಸ ಆಗಿಲ್ಲ ಅನ್ನುವಂತಹ ಆಕ್ರೋಶನ ಏನ್ ನಡೀತು ಅಂತ?
ಆ ಪ್ರತಿಮಾ ಏನಂತ ಹೇಳಿದ್ರೆ, ಇದು ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಗ್ರಾಮ. ಈ ಗ್ರಾಮದಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ಮೂಲಭೂತ ಸೌಕರ್ಯದ ಕೊರತೆ ಇರ್ತಕ್ಕಂಥದ್ದು. ಮುಖ್ಯವಾಗಿ ಗ್ರಾಮಗಳನ್ನ ಸಂಪರ್ಕ ಮಾಡುವಂತ ಮುಖ್ಯ ರಸ್ತೆ ಏನಿದೆ, ಆ ರಸ್ತೆಯನ್ನ ರೆಡಿ ಮಾಡಿಸ್ಲಿಕ್ಕೆ ಸಾಕಷ್ಟು ದಿನಗಳಿಂದನೂ ಕೂಡ ಶಾಸಕರಿಗೆ ಮನವಿಯನ್ನ ಮಾಡಲಾಗಿತ್ತು. ಈ ಹಿಂದೆ ಯತೀಂದ್ರ ಅವರು ಶಾಸಕರಾಗಿದ್ದಾಗ್ಲೂ ಕೂಡ ಮನವಿಯನ್ನ ಮಾಡಲಾಗಿತ್ತು. ಈಗ siddaramaiah ಶಾಸಕರಾಗಿದ್ದಾರೆ, ಕ್ಷೇತ್ರದಲ್ಲಿ ಓಡಾಟ ಮಾಡುವಂತವ್ರು ಯತೀಂದ್ರ ಅವರಾಗಿದ್ದಾರೆ. ಆಗ್ಲೂ ಕೂಡ ಅವರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಎಷ್ಟೇ ಮನವಿ ಮಾಡಿದ್ರು ಕೂಡ ಅವರ ಒಂದು ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಅಲ್ಲಿಯ ಜನಪ್ರತಿನಿಧಿಗಳು ವಿಫಲರಾಗಿದ್ರು. ನಿನ್ನೆ ಏನು ಕುಂದುಕೊರತೆಗಳ ಸಭೆ ಇತ್ತು, ಸಭೆಗೆ ಯತೀಂದ್ರ ಅವರು ಭಾಗಿಯಾಗಿದ್ರು. ಆದ್ರೆ ಸಭೆಗೆ ಬರ್ತಿದ್ದಂತೆ ಆರಂಭದಲ್ಲಿ ಇದೇ ವಿಚಾರವಾಗಿ ಗ್ರಾಮಸ್ಥರು ಗಲಾಟೆಯನ್ನ ಶುರು ಮಾಡ್ಕೊಳ್ತಾರೆ. ಎಷ್ಟು ದಿನಗಳಿಂದ ನಾವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ, ಬಗೆಹರಿಸ್ತಿಲ್ವಲ್ಲ ಅಂತೇಳಿ. ಯಾಕಂದ್ರೆ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಚರಂಡಿಯೂ ಕೂಡ ಸಂಪೂರ್ಣವಾಗಿ ಹಾಳಾಗಿದೆ, ಅವುಗಳೆಲ್ಲವೂ ಕೂಡ ರೆಡಿ ಆಗ್ಬೇಕು ಅನ್ನೋದು ಗ್ರಾಮಸ್ಥರ ಒತ್ತಾಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಕೂಡ ಏನು ಕುಂದುಕೊರತೆ ಸಭೆಯನ್ನ ಕೇಳಲಿಕ್ಕೆ ಬಂದಂತಹ ಯತೀಂದ್ರ ಅವರು, ಯತೀಂದ್ರ ಅವ್ರಿಗೆ ಮಹಿಳೆಯರು ಸೇರಿದಂತೆ ಗ್ರಾಮದ ಯುವಕರು ಮತ್ತೆ ಮುಖಂಡರೆಲ್ಲರೂ ಕೂಡ ಸುತ್ತುವರಿತಾರೆ. ಒಂದಷ್ಟು ಜನ ಅವ್ರನ್ನ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ, ಇನ್ನೊಂದಷ್ಟು ಜನ ಅವ್ರಿಗೆ ಗೆರಾವ್ ಹಾಕಿ ಅವ್ರನ್ನ ಇಲ್ಲ ನಮ್ಮ ಸಮಸ್ಯೆ ಬಗೆಹರಿಸೋವರೆಗೂ ಕೂಡ ಗ್ರಾಮಕ್ಕೆ ಬರಬೇಡಿ ಅಂತ ಹೇಳುವಂತ ಕೆಲಸವನ್ನ ಕೂಡ ಮಾಡ್ತಾರೆ.
Okay
ಈ ಸಂದರ್ಭದಲ್ಲಿ ಒಂದಷ್ಟು ಗೊಂದಲಗಳಾಗುವಂತದ್ದು, ಆ ಗೊಂದಲದಲ್ಲಿ ಯತೀಂದ್ರ ಅವ್ರನ್ನ ಎಳೆದಾಡುವಂತಹ ಆ ಸನ್ನಿವೇಶಗಳು ಕೂಡ ಎದುರಾಗತ್ತೆ. Pratima.
thank you thank you Madhu ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.